ಒಂದಿನ ಕೊಕ್ಕರೆ ಮತ್ತು ಮಿನ್ನು ದಪ್ಪ ಪಪ್ಪಾಯಿಯ ನೆರಳಲ್ಲಿ ಕುತ್ಕೊಂಡಿರುತ್ತದೆ. ಆಗ ಮುನ್ನುನ ದೃಷ್ಟಿ ಒಂದು ಪಕ್ಷಿ ಮೇಲೆ ಬೀಳುತ್ತೆ. ಆ ಪಕ್ಷಿ ನೋಡೋದಕ್ಕೆ ಮಿನ್ನು ತರನೇ ಇರುತ್ತೆ. ಅದು ಆಕಾಶದಲ್ಲಿ ಹಾರ್ಕೊಂಡ್ ಹೋಗ್ತಿರುತ್ತೆ. Tea tea tea. ಕೊಕ್ಕರೆ ಮೇಲೆಯಿಂದ ಎದ್ದು ಅಲ್ಲಿಂದ ಹಾರ್ಕೊಂಡು ಹೋಗುತ್ತೆ. ಆಮೇಲೆ ಆ ಪಕ್ಷಿ ಹಿಂದ್ಗಡೆನೇ ಹೋಗುತ್ತೆ. ಕೊಕ್ಕರೆಗೆ ಅದನ್ನ ನೋಡಿ ತುಂಬಾನೇ ಬೇಜಾರಾಗ್ಬಿಡುತ್ತೆ.
ಮುನ್ನು, ಎಲ್ಲಿ ಹೋಗ್ತಾ ಇದೀಯಾ?
ಆಗ ಮುನ್ನು ಹಾರ್ತಾ ಇರುವ ಆ ಪಕ್ಷಿನ ನೋಡುತ್ತೆ. ಆ ಪಕ್ಷಿ ಅದನ್ನ ತಿರುಗಿ ಕೂಡ ನೋಡಿಲ್ಲ. ಆದ್ರೆ ಕೆಳ್ಗಡೆ ನೋಡ್ದಾಗ ಪಾಪ ಕೊಕ್ಕರೆ ಅಳ್ತಾ ನಿಂತಿರುತ್ತೆ. ಅದು ತಕ್ಷಣ ಅಲ್ಲಿಂದ ಹಾರ್ಕೊಂಡು ಕೊಕ್ಕರೆ ಹತ್ರ ಬಂದ್ಬಿಡುತ್ತೆ. ಅವರಿಬ್ರು ಹಗ್ ಮಾಡ್ಕೋತಾರೆ.
ಹ, ನನ್ ಬಿಟ್ಟು ಎಲ್ಲಿಗೂ ಹೋಗ್ಬೇಡ. ನನ್ನ ಕುಟುಂಬ ನೀನೇ ಮುನ್ನು.
ಮುನ್ನು ಆಕಾಶದಲ್ಲಿ ಹಾರ್ತಾ ಇರುವ ಆ ಪಕ್ಷಿಯನ್ನು ನೋಡುತ್ತೆ. ಅದು ತುಂಬಾ ವೇಗವಾಗಿ ಹಾರ್ಕೊಂಡೋಗ್ಬಿಡುತ್ತೆ. ಮಾರನೇ ದಿನ ಕಾಡಿಗೆ ಹದ್ದು ಒಂದು ಬರುತ್ತೆ.
ಅರೆ ವಾ, ನಿಮ್ ಕಾಡು ತುಂಬಾ ಚೆನ್ನಾಗಿದೆ. ಇಲ್ಲಿ ನೆಲ ಕೂಡ ಒದ್ದೆಯಾಗಿದೆ. ನಮ್ಮ ಕಾಡಿನ ಅವಸ್ಥೆ ತುಂಬಾ ಹದಗೆಟ್ಟೋಗ್ಬಿಟ್ಟಿದೆ. ಎಲ್ಲ ಪ್ರಾಣಿಗಳು ಕಾಡನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಅರೆ, ಅದು ಹೇಗ್ ಸಾಧ್ಯ? ನಾನು ಈಗ್ಲೇ ಹೋಗಿ ನಿಮ್ಮ ಕಾಡನ್ನ ಪರೀಕ್ಷೆ ಮಾಡ್ತೀನಿ. ನೀನು ಕೊಕ್ಕರೆ ಆಗಿದ್ದು ಕಾಡಿನ ಪರೀಕ್ಷೆಯನ್ನ ಹೇಗ್ ಮಾಡ್ತೀಯಾ?